ನಮಸ್ತೆ ಸ್ನೇಹಿತರೆ, ಇವಾಗ ಒಂದು ಗೋಲ್ಡನ್ ಡೈಲಾಗ್ ಹೊಡೆಯೋಣ ಬನ್ನಿ. ಏನು ಗೊತ್ತಾ, ಈ ಕೆ ಜಿ ಎಫ್ ಪಿಕ್ಚರಲ್ಲಿ ರಾಕಿ ಬೈಯಿ ಹೊಡಿತಾರಲ್ಲ ಡೈಲಾಗು, ನಾನು ಯಾರನ್ನೋ ಹೊಡೆದು ಡಾನ್ ಆದವನಲ್ಲ, ನಾನು ಹೊಡೆದಿದ್ದು ಹತ್ತು ಜನನೂ ಡಾನೇ ಅಂತ. ಆ ಥರ ಈಗ ಈ ಸ್ಪಿರಿಚುವಲ್ ಡಾನ್ಗಳಿದಾರೆ ಗೊತ್ತಾ, ಜನಗಳೆಲ್ಲರನ್ನೂ ಬಕ್ರಾ ಮಾಡ್ಕೊಂಡು ಓಡಾಡ್ತಾವ್ರಲ್ಲ ಸ್ಪಿರಿಚುವಲ್ ಗುರುಗಳು, ಡಾನ್ಗಳು, ಅಷ್ಟು ಜನಕ್ಕೂ ಸೇರಿಸಿ ಹೊಡೆಯುವಂಥ ಒಂದು ಗೋಲ್ಡನ್ ಸತ್ಯವನ್ನು ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ಳಿ. ಈ ಆಧ್ಯಾತ್ಮ, ಈ ಸ್ಪಿರಿಚುವಾಲಿಟಿ ಅಂತ ಏನಿದೆ ಸ್ನೇಹಿತರೆ, ಇದೆಲ್ಲ ಸುಳ್ಳು. ಆ ಥರದ್ದು ಏನು ಇಲ್ಲವೇ ಇಲ್ಲ. ಫಸ್ಟ್ ಆಫ್ ಆಲು ಇವರೆಲ್ಲ ಸೃಷ್ಟಿ ಮಾಡಿಕೊಂಡು ಜನಗಳನ್ನ ಬಕ್ರಾ ಮಾಡಿಕೊಂಡು ಸ್ವಲ್ಪ ಕಷ್ಟ ಇರೋರ್ನ, ದುಡ್ಡು ಜಾಸ್ತಿ ಇರೋರ್ನ, ಭಯ ಇರೋರ್ನ, ಆಯಿತಾ, ಈ ಕಳ್ಳರು ಕಾಕ್ರುಗಳನ್ನ ಭ್ರಷ್ಟಾಚಾರ ಮಾಡಿ ದುಡ್ಡು ಸಂಪಾದನೆ ಮಾಡ್ಬಿಟ್ಟು ಭಯ ತುಂಬ್ಕೊಂಡ್ಬಿಟ್ಟಿರ್ತದೆ ಅವ್ರಿಗೆ. ಅವ್ರನ್ನ ಸಾವಿನ ಭಯ ಇರೋರ್ನ ಕರ್ಕೊಬಂದು ಕುರಿಗಳ ಥರ ಬಿಸ್ಕೆಟ್ ಹಾಕೊಂಡು ಇಟ್ಕೊಂಡವ್ರು ಇವ್ರು ಅಷ್ಟೇ. ಅರ್ಥ ಆಯ್ತಾ?